ಮೊನ್ನೆ ದಿನ Maddur ಪಟ್ಟಣದ ಒಂದು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟದಿಂದ ಆದ ಒಂದು ಘಟನೆ ಹಿನ್ನೆಲೆಯಲ್ಲಿ ನಿನ್ನೆ ಸಹಿತ ಸಾಕಷ್ಟು ಸಂಘಟನೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಒಂದು ಪ್ರತಿಭಟನೆ ಮೆರವಣಿಗೆ ಮಾಡಿ ಇವತ್ತು Maddur ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಮುಖ್ಯವಾಗಿ ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದರಿಂದ ಈಗಾಗಲೇ ಈ ಹಿನ್ನೆಲೆಯಲ್ಲಿ ನಾವು ನಿಷೇಧಾಜ್ಞೆಯನ್ನು ಮುಂದುವರಿಸಿದ್ದೀವಿ. ಅದರ ಜೊತೆಗೆ ಏನು ಲಿಕ್ಕರ್ ಸೇಲ್ ಇತ್ತು ಅದನ್ನು ಸಹಿತ ನಾವು ನಾಳೆವರೆಗೆ ಈಗಾಗಲೇ ಕ್ಲೋಸರ್ ಆದೇಶವನ್ನು ಹೊರಡಿಸಿದ್ದೀವಿ. ಅದರ ಜೊತೆಗೆ ಇವತ್ತು ಬಂದ ಸಂದರ್ಭದಲ್ಲಿ ಕಿಡಿಗೇಡಿಗಳು ಇದನ್ನೇ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಏನಾದರೂ ಅಹಿತಕರ ಘಟನೆ ನಡೆಯುವಂತೆ ಮಾಡಲಿಕ್ಕೆ ಯಾರ್ಯಾದರೂ ಪ್ರಚೋದನೆ ಕೊಡ್ತಾರೆ ಅಂಥವ್ರ ಮೇಲೆ ನಾವು ನಿಗಾ ವಹಿಸಿದ್ದೀವಿ. ಹೆಚ್ಚಿನ ಬಂದೋಬಸ್ತನ್ನು ಎಲ್ಲ ಪಾಯಿಂಟ್ಗಳಲ್ಲಿ, ಎಲ್ಲ ಏರಿಯಾಗಳಲ್ಲಿ ಪೆಟ್ರೋಲಿಂಗ್ ಇರ್ಬೋದು ಮತ್ತು ಫಿಕ್ಸ್ ಪಾಯಿಂಟ್ ಇರ್ಬೋದು, ಸೂಕ್ಷ್ಮ ಪ್ರದೇಶಗಳಿರ್ಬೋದು, ಎಲ್ಲ ಕಡೆಯಿಂದ ಹೆಚ್ಚಿನ ಒಂದು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೀವಿ. ಈ ಒಂದು ಬಂದೋಬಸ್ತ್ಗೆ ನಾಲ್ಕು ಜನ ಎಸ್ ಪಿಗಳು, ಮೂರು ಜನ ಅಡಿಷ್ನಲ್ ಎಸ್ ಪಿಗಳು, ಸುಮಾರು ಹದಿನೈದು ಜನ ಡಿ ವೈ ಎಸ್ ಪಿಗಳು, ಮೂವತ್ತು ಜನ ಇನ್ಸ್ಪೆಕ್ಟರ್ ಮಟ್ಟದ ಅಧಿಕಾರಿಗಳು ಸೇರಿದಂತೆ ಒಟ್ಟು ಎಂಟುನೂರದಷ್ಟು ಸಿಬ್ಬಂದಿಗಳನ್ನು ನಾವು ನಿಯೋಜನೆ ಮಾಡಿದ್ದೀವಿ. ಇದರ ಜೊತೆಗೆ ಹದಿನೈದು ಕೆ ಎಸ್ ಆರ್ ಪಿಗಳು ಮತ್ತು ಹತ್ತು ಡಿ ಆರ್ ತುಕಡಿಗಳು ಸಹಿತ ಈ ಒಂದು ಬಂದೋಬಸ್ತ್ ಕರ್ತವ್ಯದಲ್ಲಿ ನಾವು ನಿಯೋಜನೆ ಮಾಡಿದ್ದೀವಿ.
ಸರ್, ಈ ಈ ಕಿಡಿಗೇಡಿಗಳ ಬಗ್ಗೆ ಮಾಹಿತಿ ಸಿಗ್ತಾ ಸರ್? ಏನು ಸಂಪೂರ್ಣವಾಗಿ ಅವ್ರು ಯಾರು, ಹಿನ್ನೆಲೆಗಳು, ಆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದ್ರು ಇದೆಯಾ ಸರ್ ಅವ್ರು?
ಇಲ್ಲ, ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಮೊದಲನೇ ದಿನ ರಾತ್ರಿ ಏನು ಇನ್ಸಿಡೆಂಟ್ ಆಯಿತು, ಕಲ್ಲು ತೂರಾಟ ಆಯಿತು, ಆ ಒಂದು ಸಂದರ್ಭದಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಈಗಾಗಲೇ ಒಂದು ಇಪ್ಪತ್ತಾರು ಜನದ ನಾವು ಲಿಸ್ಟ್ ಮಾಡಿದ್ವಿ. ಅದರಲ್ಲಿ ಇಪ್ಪತ್ತೆರಡು ಜನದ್ದು ಅರೆಸ್ಟ್ ಆಗಿದೆ. ಇನ್ನೂ ಸುಮಾರು ನಾಲ್ಕು ಜನದ್ದು ಅರೆಸ್ಟ್ ಆಗೋದು ಬಾಕಿ ಇದೆ. ಆಮೇಲೆ ಈಗಾಗಲೇ ನಾವು ಅವ್ರನ್ನೆಲ್ಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಅರೆಸ್ಟ್ ಆದವರಿಗೆಲ್ಲ ಅವರನ್ನು ನಾವು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ಒಂದು ವಿಚಾರಣೆ ಮಾಡೋ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ದೀವಿ. ಅವರ ಅವರು ಯಾರೆಲ್ಲ ಭಾಗಿಯಾದರು ಅವತ್ತು ಮತ್ತು ಅವರಿಗೆ ಯಾರಾದರೂ ಕುಮ್ಮಕ್ಕು ಕೊಟ್ಟಿದ್ದಾರಾ, ಮೊದಲೇ ಏನಾದರೂ ಪ್ಲ್ಯಾನ್ ಮಾಡ್ಕೊಂಬಂದಿದ್ರಿ ಅನ್ನೋದ್ರ ಬಗ್ಗೆ ಅದು ಹೆಚ್ಚಿನ ತನಿಖೆಯನ್ನು ನಡೀತಾ ಇದೆ. ಅದು ನಡೆದ ಮೇಲೆ ನಾವು ಹೆಚ್ಚಿನ ವಿವರನ ಕೊಡ್ತೇವೆ.
ಅಂದ್ರೆ ಕಸ್ಟಡಿಗೆ ತಗೊಳ್ತಾರೆ ಸರ್.
ಮೆರವಣಿಗೆ
ನಾಲ್ವರನ್ನ ಕಣ್ಮ ನಾಲ್ವರೇನಾದ್ರು ಕಣ್ಮರೆ ಆಗಿದಾರಾ ಇನ್ನು ಸಿಕ್ಕ ಎಲ್ಲ ಇದ್ದಾರೆ?
ಕಸ್ಟಡಿಗೆ ತೊಗೋತೀವಿ. ಈಗ ಏನು ನಾಲ್ಕು ಜನ ಕಣ್ಮರೆ ಆಗಿದ್ದಾರೆ ನಾವು ಲಿಸ್ಟ್ ಔಟ್ ಮಾಡಿದವರು. ಅದರ ಜೊತೆಗೆ ಇನ್ನೂ ಹಲವಾರು ಸಿ ಸಿ ಟಿ ವಿಗಳು, ವಿಡಿಯೋಗಳನ್ನು ನಾವು ವಾಚ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಯಾರ್ಯಾರ್ದು ಮೂಮೆಂಟ್ ಇದೆ ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾಯಿದ್ದೀವಿ.
ಸಂಘಟನೆ ಯಾವ್ದಾದ್ರು ಗುರುತಿಸ್ಕೊಂಡಿದ್ರ ಸರ್?
ಇಲ್ಲ, ಅದ್ರ ಬಗ್ಗೆ ನಾವಿನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕಬೇಕಾಗಿತ್ತು.
ನಿನ್ನೆ ಮೆರವಣಿಗೆ ಸಂದರ್ಭದಲ್ಲೂ ಪ್ರಚೋದನೆ ಮಾಡುವಂಥ ಕೆಲಸ ಆಗ್ತಿದೆ. ಕೆಲವರು ತಳವಾರ ತೋರಿಸಿದ್ರು, ರಾಡ್ಗಳು ತೋರಿಸಿದ್ರು ಅನ್ನುವಂಥದ್ದು ಆರೋಪಗಳು ಮಾಡ್ತಿದ್ರು.
ಇಲ್ಲ, ಅದು ನಿನ್ನೆ ಮೆರವಣಿಗೆ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಸಹಿತ ಕೆಲವೊಬ್ಬರು ತಂದರು. ಮೆರವಣಿಗೆ ಹೋಗ್ತಾ ಇರುವಾಗ ಕೆಲವರು ಪಕ್ಕದ ಏರಿಯಾದಿಂದ ರಾಡ್ಗಳನ್ನು ತೋರಿಸಿದ್ರು ಅಂತೇಳಿ. ಬಟ್ ಇದುವರೆಗೂ ನಾವು ಕಲೆ ಹಾಕಿದ್ರಲ್ಲಿ ಯಾವುದೇ ಒಂದು ವಿಡಿಯೋಗಳಾಗಲಿ ಸಿ ಸಿ ಟಿ ವಿಗಳಾಗಲಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಸಹಿತ ನಮ್ಮ ಟೀಮನ್ನು ಬಿಟ್ಟಿದ್ದೀವಿ ನಾವು. ಎಲ್ಲ ನಿನ್ನೆ ಏನೋ ಪ್ರೊಸೆಷನ್ ನಡೀತು, ಆ ಒಂದು ಸಂದರ್ಭದಲ್ಲಿ ಸಿ ಸಿ ಟಿ ವಿಗಳು ಎಲ್ಲೆಲ್ಲಿದ್ದಾವೆ ಅದನ್ನು ಎಲ್ಲನೂ ಪರಿಶೀಲನೆ ಮಾಡಲಿಕ್ಕೆ ನಾವು ಟೀಮನ್ನು ಬಿಟ್ಟಿದ್ದೀವಿ. Thank you.